ಲಾರ್ಡ್ ಗಣೇಶನ ಫೋಟೋ, ಧಾರ್ಮಿಕ ವಾತಾವರಣ, ಹುಟ್ಟುಹಬ್ಬದ ಹುಡುಗ ಅಂತರಿಕ್ಷ ಹೊಂಗಿರಣ ಅವರ ಭಾವಚಿತ್ರವನ್ನು ಹೂವಿನಿಂದ ಅಲಂಕರಿಸಿದ ವೇದಿಕೆ, ಬರಹಗಾರರು ತಮ್ಮ ಪುಸ್ತಕಗಳನ್ನು ಪ್ರದರ್ಶಿಸುತ್ತಿರುವ ದೃಶ್ಯ. ವಂದನೆಗಳೊಂದಿಗೆ ಆರಂಭವಾಗುತ್ತಿದೆ. ಗಣಪತಿ ಬಪ್ಪನ ಆಶೀರ್ವಾದದಲ್ಲಿ ಇಂದು ನಾವು ಕಣ್ಣೀರು ನಗುಗಳ ನಡುವೆ ನೆನಪಿನ ಹಬ್ಬವನ್ನು ಆಚರಿಸುತ್ತಿದ್ದೇವೆ. ಅಂತರಿಕ್ಷ ಹೊಂಗಿರಣ ತಮ್ಮ ಜೀವನವನ್ನು ಕಲೆ, ಕನಸು, ಕ್ರಿಯಾಶೀಲತೆಯಿಂದ ತುಂಬಿಕೊಂಡ ಯುವಕನ ಹುಟ್ಟುಹಬ್ಬ ಇಂದು ಸಮಾಜ ಸೇವೆಯ ಮೂಲಕ ವಿಭಿನ್ನ ರೀತಿಯಲ್ಲಿ ಸ್ಮರಿಸಲ್ಪಟ್ಟಿದೆ. ದಿನಾಂಕ ಐದು ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ತೈದು ಶುಕ್ರವಾರ ಬನಶಂಕರಿಯ ಶಾಸಕರ ಭವನ ಆರ್. ಅಶೋಕ್ ಸಭಾಂಗಣದಲ್ಲಿ ಶ್ರೀಮತಿ ಶುಭಾ ಹಾಗೂ ಶ್ರೀ ವಾಸುಕಿ ಆಚಾರ್ಯ ದಂಪತಿಗಳು ತಮ್ಮ ಅಗಲಿದ ಪುತ್ರನ ಹುಟ್ಟುಹಬ್ಬವನ್ನು ವಿಶಿಷ್ಟವಾಗಿ ಆಚರಿಸಿದರು.
ಅವರ ಸ್ನೇಹದಲ್ಲಿ.
ಸಮಾಜ ಸೇವಾ ಸಂಘ ಸಂಸ್ಥೆಗಳಿಗೆ ಮಂಗಳದಾನ ನೀಡುವ ಮೂಲಕ ದುಃಖವನ್ನು ಶಕ್ತಿಯನ್ನಾಗಿ ಮಾರ್ಪಡಿಸಿಕೊಂಡು ಇಂದಿನ ದಿನವನ್ನು ಸ್ಮರಣೀಯಗೊಳಿಸಿದರು. ಶುಭಂಕರೋತಿ ಮೈತ್ರೇಯಿ ಗುರುಕುಲ ತಂಡದ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಆರಂಭವಾಯಿತು. ಶ್ರೀ ರವಿಕುಸುಬಿಯವರು ಎಲ್ಲರಿಗೂ ಆತ್ಮೀಯ ಸ್ವಾಗತ ನೀಡಿದರು. ದೀಪ ಬೆಳಗುವುದರೊಂದಿಗೆ ಗಣ್ಯರು ಕಾರ್ಯಕ್ರಮವನ್ನು ಅಧಿಕೃತವಾಗಿ ಉದ್ಘಾಟಿಸಿದರು. ಶ್ರೀಮತಿ ಶುಭಾ ವಾಸುಕಿಯವರು ವೇದಿಕೆಯಲ್ಲಿ ಮಾತಾಡಿ ತಮ್ಮ ಮಗ ವಸಂತ ಪಂಚಮಿಯಂದು ಗಂಗಾ ತಟದಲ್ಲಿ ಅಗಲಿದ ನೆನಪನ್ನು ಹಂಚಿಕೊಂಡರು. ಮಹಾಕುಂಭ ಮೇಳದ ಕಷ್ಟದ ಸಂದರ್ಭಗಳಲ್ಲಿ ತಮಗೆ ಧೈರ್ಯ ತುಂಬಿದ ಎಲ್ಲರಿಗೂ ಅವರು ಕೃತಜ್ಞತೆ ಸಲ್ಲಿಸಿದರು. ವಿಶೇಷವಾಗಿ ಸಂಸದ ತೇಜಸ್ವಿ ಸೂರ್ಯ, ಬ್ರಿಗೇಡಿಯರ್ ಎಸ್ಪಿ ಸಿಂಗ್, ಲೆ. ಕರ್ನಲ್ ಸತೀಶ್ ಶರ್ಮಾ ಹಾಗೂ ಭಾರತೀಯ ಸ್ಟೇಟ್ ಬ್ಯಾಂಕ್ ಸಹೋದ್ಯೋಗಿಗಳ ನೆರವನ್ನು ಹೃತ್ಪೂರ್ವಕವಾಗಿ ನೆನೆಸಿಕೊಂಡರು. ಅಂತರಿಕ್ಷ ಸದಾ ಕಲೆ ಮತ್ತು ಸಾಂಸ್ಕೃತಿಕ ಸೇವೆಯೊಂದಿಗೆ ಬದುಕುತ್ತಿದ್ದ. ನಟ ನಿರ್ಮಾಪಕನಾಗುವ ಕನಸು ಹೊಂದಿದ್ದ. ಇತರರ ಅಡಿಯಾಳಾಗಿ ಕೆಲಸ ಮಾಡುವುದಕ್ಕಿಂತ ತನ್ನದೇ ಸಾಮ್ರಾಜ್ಯ ಕಟ್ಟುವ ದೊಡ್ಡ ಕನಸು ಕಾಣುತ್ತಿದ್ದ. ಮೈಲಾಪುರ ಎಂಬ ಚಿತ್ರವನ್ನು ನಟಿಸಿ ನಿರ್ಮಿಸಿದ್ದನ್ನು ತಾಯಿ ನೆನಪಿಸಿದರು. ಇಂದು ನಡೆಯುತ್ತಿರುವ ಸಮಾಜ ಸೇವಾ ಕಾರ್ಯಕ್ರಮಗಳಿಗೆ ಆತನೇ ಪ್ರೇರಣೆಯಾಗಿದ್ದಾನೆ ಎಂದರು. ಲೆಫ್ಟಿನೆಂಟ್ ಕರ್ನಲ್ ಸತೀಶ್ ಮಿಶ್ರರ ವಿಡಿಯೋ ಸಂದೇಶ ಪ್ರದರ್ಶಿಸಲಾಯಿತು. ಅವರು ಅಂತರಿಕ್ಷನ ಮರಣವನ್ನು ದೈವಿಕ ಮರಣ ಎಂದು ಸಂಸದ ತೇಜಸ್ವಿ ಸೂರ್ಯ ತೋರಿಸಿದ ಸಹಕಾರವನ್ನು ಶ್ಲಾಘಿಸಿದರು. ಅಂತರಿಕ್ಷನ ಸ್ನೇಹಿತರು ಹಾಗೂ ಕುಟುಂಬದವರ ನೆನಪುಗಳ ತುಣುಕುಗಳು ಪ್ರದರ್ಶಿಸಲ್ಪಟ್ಟವು. ಮಂಗಳದಾನ ಪಡೆಯುತ್ತಿರುವ ಸಂಸ್ಥೆಗಳ ಚಟುವಟಿಕೆಗಳ ಕುರಿತ ಕಿರು ವಿಡಿಯೋಗಳು ಎಲ್ಲರ ಮನವನ್ನು ಮುಟ್ಟಿದವು. ಆರ್ ಕೆ ಪದ್ಮನಾಭರು ಸಂಗೀತದ ಮೂಲಕವೇ ಶ್ಲಾಘನೆ ಸಲ್ಲಿಸಿದರು. ಲೇಖಕಿ ಶ್ರೀಮತಿ ದೀಪಾ ಫಡ್ಕೆ ಪಾಂಚಾಲಿ ಅಶ್ವತ್ಥಾಮ ಕಥೆಯನ್ನು ಉಲ್ಲೇಖಿಸಿ ಮನುಷ್ಯತ್ವವೇ ಬದುಕಿನ ಗುರಿ, ದುಃಖ ಮರೆತು ಶಕ್ತಿ ತುಂಬುವುದು ತಾಯಿಯ ಮಹಿಮೆ ಎಂದು ಶ್ಲಾಘಿಸಿದರು. ಶುಭಂಕರೋತಿ ಮೈತ್ರೇಯಿ ಗುರುಕುಲ ತಂಡದ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಆರಂಭವಾಯಿತು. ಶ್ರೀ ರವಿಕುಸುಬಿಯವರು ಎಲ್ಲರಿಗೂ ಆತ್ಮೀಯ ಸ್ವಾಗತ ನೀಡಿದರು. ದೀಪ ಬೆಳಗುವುದರೊಂದಿಗೆ ಗಣ್ಯರು ಕಾರ್ಯಕ್ರಮವನ್ನು ಅಧಿಕೃತವಾಗಿ ಉದ್ಘಾಟಿಸಿದರು. ಕಾರ್ಯಕ್ರಮವನ್ನು ಶ್ರೀ ರಂಗರಾಜನ್ ಸುವಿಣ್ಯವಾಗಿ ನಿರೂಪಿಸಿದರು. ಕೊನೆಯಾಗಿ ಶ್ರೀಮತಿ ರೇಣುಕಾ ದೇಸಾಯಿ ಎಲ್ಲರಿಗೂ ವಂದನಾರ್ಪಣೆ ಸಲ್ಲಿಸಿದರು. ಅಂತರಿಕ್ಷ ಹೊಂಗಿರಣನ ಹುಟ್ಟುಹಬ್ಬ ಇಂದು ಕಣ್ಣೀರಲ್ಲ, ಸಮಾಜ ಸೇವೆಯ ಬೆಳಕಿನಲ್ಲಿ ಆಚರಿಸಲ್ಪಟ್ಟಿತು. ಅವನ ಕನಸುಗಳು, ಅವನ ನೆನಪುಗಳು, ಅವನ ಆತ್ಮದ ಹೊಳಪು ಸದಾ ಸಮಾಜ ಸೇವೆಯಲ್ಲಿ ಬೆಳಗುತ್ತಿರಲಿ.
ಬಹುಶಃ ಗೌರಿಗಳ ಮನೆ ಮೂಲ ಎಲ್ಲ ಹಿಂದಿ ಮಾತಾಡೋ ಮನೆ.
ಹೆಸರು ನಂದು. ಆ, ಕನ್ನಡ ಪ್ರೀತಿಗೆ.
ತಪೋ ವಿದ್ಯಾ ವಿರಕ್ತ್ಯಾ ಸದ್ಗುಣೌಘಾಕರಾನಗೋ ರಾಜ ಗುರು ವಂದೇ. ಹಯಗ್ರೀವ ದಯಾಶ್ರಯ ಹಯಗ್ರೀವ ದಯಾಶ್ರಯ. ನಿನ್ನನೇ ನಂಬಿದೆ ಕೃಷ್ಣ, ನಿನ್ನನೇ ನಂಬಿದೆ ಕೃಷ್ಣ, ಅನ್ಯರೊಬ್ಬರ ಕಾಣೆ. ತಂದೆಯೂ ನೀನೇ ತಾಯಿಯೂ ತಂದೆಯೂ ನೀನೆ ತಾಯಿಯೂ ನೀನೆ ಬಂಧುವೂ ನೀನೆ ಬಳಗವೂ ನೀನೆ. ಪ್ರಭೋ ಕೃಷ್ಣ ವಾಸುಕಿ ಶಯನ ಎಂದೆಂದು ನೀ ಶುಭವನ್ನು ಎನಗೆ ನೀಡೋ ವಾಸುಕಿ ಶಯನ ಕೃಷ್ಣ, ಶುಭವೆಂದಿಗೂ ಎನಗೆ ದೊರಕಲಿ ಪದ್ಮನಾಭದಾಸನಾಗಿ ನಿನ್ನ ಗಾನ ಪ್ರಾರ್ಥನೆಯ ಮಾಡುವೆ. ಶುಭಳಿಗೆ ಧೈರ್ಯ ಕೊಡು, ಶುಭಳಿಗೆ ಸಾಮರ್ಥ್ಯ ಕೊಡು, ಶುಭಳಿಗೆ ದೈವ ಚಿಂತನೆಯ ಕೊಡು, ವಾಸುಕಿಗೆ ಸಮರ್ಥತೆಯ ಕೊಡು, ವಾಸುಕಿಗೆ ವಾಸುದೇವನ ಅನುಗ್ರಹ ಸದಾ ಸದಾ ನಿರಂತರ ಇರಲೆಂದು ಪ್ರಾರ್ಥಿಪೆ. ಇಂದು ಮಾಡಿರುವ ಈ ಕರ್ಮವು, ಶುಭವಾಸುಕಿ ಮಾಡಿರುವ ಈ ಕರ್ಮವು, ಇದೇ ಪೂಜೆ, ಇದೇ ಯಾಗ, ಇದೇ ಯಜ್ಞ, ಇದೇ ಎಲ್ಲವೂ. ಶುಭವಾಗಲಿ, ಶುಭವಾಗಲಿ ಎಂದೆಂದು ಎಂದೆಂದು. ನಾ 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 ಸದ್ಗುರು ವಾದಿರಾಜ ಗುರುಗಳ ಪ್ರಾರ್ಥಿಪೆ.
ऊर्ध्वमूलमधः शाखम् अश्वत्थं प्राहुरव्ययम् छन्दांसि यस्य पर्णानि यस्तं वेद स वेदवित्। अधश्च।
चोर्ध्वं प्रसृतास्तस्य शाखाः गुणप्रवृद्धा विषयप्रवालाः। अधश्च मूलान्यनुसन्ततानि कर्मानुबन्धीनि मनुष्यलोके। न रूपमस्येह ततोपलभ्यते नान्तो न चादिर्न च सम्प्रतिष्ठा। अश्वत्थमेनं सुविरूढमूलम् असङ्गशस्त्रेण दृढेन चित्वा ततः पदं तत्परिमार्गितव्यम् यस्मिन् गता न निवर्तन्ति भूयः। तमेव चाद्यं पुरुषं प्रपद्ये यतः प्रवृत्तिः प्रसृता पुराणी। निर्माणमोहाजितसङ्गदोषा अध्यात्मनित्या विनिवृत्तकामाः। द्वन्द्वैर्विमुक्ता सुखदुःखसंज्ञैः गच्छन्त्यमूढाः पदमव्ययं ततः। न तद्भासयते सूर्यो न शशाङ्को न पावकः। यद्गत्वा न निवर्तन्ते तद्धाम परमं मम। ममैवांशो जीवलोके जीवभूतः सनातनः। मनःषष्ठानीन्द्रियाणि प्रकृतिस्थानि कर्षति। शरीरं यदवाप्नोति यच्चाप्युत्क्रामतीश्वरः। गृहीत्वैतानि संयाति वायुर्गन्धानि वाशय। श्रोत्रं चक्षुस्पर्शनं च रसनं घ्राणमेव च। अधिष्ठाय मनश्चायं विषयानुपसेवते। उत्क्रामन्तं स्थितं वापि भुञ्जानं वा गुणान्वितं विमूढानानुपश्यन्ति पश्यन्ति ज्ञानचक्षुषः। यतन्तो योगिनश्चैनं पश्यन्त्यात्मन्यवस्थितं। यतन्तो व्यकृतात्मानो नैनं पश्यन्त्यचेतसः। यदादित्यगतं तेजो जगद्भासयतेऽखिलं। यच्चन्द्रमसि यच्चाग्नौ तत्तेजो विद्धि मामकम्। गामाविश्य च भूतानि धारयाम्यहमोजसा।
परक्रमः। नमो ब्रह्मणे नमस्ते वायो त्वमेव प्रत्यक्षं ब्रह्मासि त्वमेव प्रत्यक्षं ब्रह्म वदिष्यामि ऋतं वदिष्यामि सत्यं वदिष्यामि तन्मामवतु तद्वक्तारमवतु अवतु माम् अवतु वक्तारम्।
ॐ शान्ति शान्ति शान्तिः।